ಸೊ ಅದನ್ನು ಖಂಡಿತ ನಿಮಗೆ ಕಣಂಜಾರ್ ಸಿನಿಮಾ ನೋಡಿದ ಕೊನೆಯಲ್ಲಿ ನನಗೆ ಹೇಳ್ತೀರಾ ನೀವು.
ಇಡೀ ಸಿನಿಮಾ ಅಲ್ಲೇ ನಡೆಯುತ್ತಾ?
ಕಂಪ್ಲೀಟ್ ಸರ್, ಕಂಪ್ಲೀಟ್ ಕಣಂಜಾರಲ್ಲೇ
ಕಂಪ್ಲೀಟ್.
ಈ ಲ್ಯಾಂಗ್ವೇಜ್ ಯಾವ್ದಿರುತ್ತೆ ಅಂದರೆ ಸ್ಲ್ಯಾಂಗ್?
ಸರ್. ಎರಡು ಎರಡು ಮಿಕ್ಸ್ ಇರುತ್ತೆ ಸರ್ ನಿಮಗೆ. ಕನ್ನಡ ನಿಮಗೆ ಬ್ಯಾಂಗ್ಳೂರ್ ಲ್ಯಾಂಗ್ವೇಜು ಇದೆ, ಕಣಂಜಾರ್ ಲ್ಯಾಂಗ್ವೇಜು ಅಂದರೆ ಮಂಗಳೂರು ಉಡುಪಿ ಲ್ಯಾಂಗ್ವೇಜು ಇದೆ
ನಿಮ್ಮ
ನಿಮ್ಮ ಬಗ್ಗೆ ಹೇಳಿ ಸ್ವಲ್ಪ, ಈ ಹಿಂದೆ ಯಾವ್ದು ಮಾಡಿದ್ರಿ?
ಸರ್. ನಾನು ಈ ಹಿಂದೆ ಒಂದು ಮಹಾನುಭಾವರು ಅಂತ ಮಾಡಿದೆ. ಆ ಮಹಾನುಭಾವರಲ್ಲಿ ನನ್ನ ಅಪ್ಪು ಸರ್ ಮತ್ತು Srimurali sir combination first time ನಾನೇ ಆಡಿಸಿದ್ದು. ಸೊ ಅದೊಂದು ಸಪೋರ್ಟಿವ್ ಆಗಿ ನನಗೆ ಚೆನ್ನಾಗಿ ಸಿಕ್ಕಿತ್ತು ನನಗೆ. ಅದಾದಮೇಲೆ ನೆಕ್ಸ್ಟ್ ಇದಕ್ಕೆ, ಯಾಕಂದರೆ ಈ ಸಿನಿಮಾಗೆ ನಾನು ನಿರ್ದೇಶನ ಆಗಬೇಕು ಅಂತ ನಾನು ಏನು ಕನಸಿರಲಿಲ್ಲ. ನಾನು ಒಬ್ಬ ಆರ್ಟಿಸ್ಟ್ ಆಗಬೇಕು ಅನ್ನೋದು ಭಾಳ ನನಗೆ ಕನಸಿಟ್ಕೊಂಡ್ಬಂದಂತನು. ಅನಿವಾರ್ಯತೆ ಕಾರಣಗಳಿಂದ ನಾನು ನಿರ್ಮಾಪಕನಾಗಿ ಬಂದ ಬಂತು. ಸೊ ಈ ಇದರಲ್ಲೂ ನಾನು ಸೊ ಅಂದರೆ ನಾನು ಈ ಇದೇ ಥರ ಬರಬೇಕು, ಯಾಕೆ ನನಗೊಂದು ಗೆಲುವು ಅನ್ನೋದು ಭಾಳ ಮುಖ್ಯ ಆಗಿತ್ತು ನನಗೆ. ಸೊ ನನಗೆ ತುಂಬ ಜನಕ್ಕೆ ನಾನು ನಾವು ಡಿಸ್ಕಷನ್ ಮಾಡೋದಕ್ಕೆ ಎಲ್ಲದಕ್ಕೂ ಬಂದಾಗ ನನಗೆ ನನ್ನ ಇದಕ್ಕೆ ಅವ್ರು ಮೀಟ್ ಆಗ್ತಾ ಆಗ್ತಿರಲಿಲ್ಲ. ಸೊ ಫೈನಲ್ ಆಗಿ ನನ್ನ ಎಡಿಟ್ರು ನನಗೆ ಇಲ್ಲ ಸರ್, ನೀವು ಇದನ್ನು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ನೀವೇ ಮಾಡಿ ಒಂದು ಪ್ರಯತ್ನ ಪಡಿ ಅಂತಂತ ಅಂದಾಗ ನನಗೆ ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಸೊ ಅದು ಇಲ್ಲಿವರೆಗೂ ಕರ್ಕೊಂಬಂದಿದೆ. ಸೊ ಅದು ಯಾವುದು ಆ ಪ್ರೆಸೆಂಟೇಷನ್ ನೀವು ಈಗ ಆಲ್ರೆಡಿ ನಾನು ಟೀಸರ್ ಆಗಿರ್ಬೋದು, ಸಗ ಸಾಂಗ್ ಆಗಿರ್ಬೋದು, ಇವೆರಡು ನೋಡಿದ್ರಿ ನೀವು
ಒಂದೇ ಸಾಂಗ್ ಇನ್ನೂ ಸಾಂಗ್ಸ್ ಇದೆಯಾ?
ಸರ್. ಟೋಟ್ಲು ಮೂರು ಸಾಂಗ್ಸ್ ಇದೆ ಸರ್. ಸೊ ಸದ್ಯಕ್ಕೆ ಈಗ ನೆಕ್ಸ್ಟ್ ನಾವು ಬಿಡುಗಡೆ ಮಾಡೋಣ ಸಾಂಗು. ಅದಕ್ಕೆ ನಿಮ್ಗೊಂದು ಒಂದು ಬ್ಯೂಟಿ ಗೊತ್ತಾಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಆ ಸಾಂಗ್ ಜೊತೆಲೂ ತೋರಿಸ್ದೆ. ಯಾಕಂದರೆ ಬರೀ ಟೀಸರ್ ಒಂದೇ ಮಾತ್ರ ಅನ್ನೋದಕ್ಕೋಸ್ಕರ. ಇವತ್ತು ಅಪೂರ್ವ ಸ್ವಲ್ಪ ಅವ್ರ ಕಾರಣಾಂತರಗಳಿಂದ ಸ್ವಲ್ಪ ಲೇಟಾಗಿ ಬಂದರು. ಸೊ ಅವ್ರು ಬಂದಿದ್ರೆ ಅವ್ರು ನೋಡಿದ್ರೆ ತುಂಬ ಚೆನ್ನಾಗಿ ಅನ್ಸಿದೆ, ಯಾಕಂದ್ರೆ ಅವ್ರಿಗೂ ಈ ಸಾಂಗ್ ತೋರಿಸಿರಲಿಲ್ಲ. ಸೊ ಅವ್ರು ನೋಡಿದ್ರೆ ಚೆನ್ನಾಗಿರ್ತಿತ್ತು ಅದು.
ಯಾವತ್ತು ರಿಲೀಸ್ ಪ್ಲ್ಯಾನ್ ಅದು?
ಸರ್ ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಬೇರೆ ಯಾರಿದ್ದಾರೆ ಆರ್ಟಿಸ್ಟ್?
ಬೇಕಾಗುತ್ತೆ ಸಿನಿಮಾಗಳಲ್ಲಿ ಫುಲ್ ಕಾಣಿಸ್ಕೊಳ್ಳೋದಕ್ಕಿಂತ ಒಂದೊಂದು ಸಿನಿಮಾದಲ್ಲಿ ಹೀರೋಯಿನೇ ಇರಲ್ಲ, ಬಟ್ ಈ ಸಿನಿಮಾಗೆ ಇಷ್ಟೇ ಹೀರೋಯಿನ್, ಇಷ್ಟೇ ಪಾತ್ರಕ್ಕೆ ಇಷ್ಟ ಇಷ್ಟಕ್ಕೆ ಬೇಕಾಗಿರುತ್ತೆ. ಸೊ ಆ ಥರ ನಾನು ಕಾಣಿಸ್ಕೋತೀನಿ. ಯಾಕೆಂದ್ರೆ ಇವಾಗ ನಾನು ಹೇಳ್ಬೋದು ಫುಲ್ ಫ್ಲೆಡ್ಜಲ್ಲಿ ಫುಲ್ ಸಿನಿಮಾದಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು, ನಾಳೆ ದಿನ ಸಿನಿಮಾ ನೋಡಿದಾಗ ಎಲ್ರಿಗೂ ಗೊತ್ತಾಗೇ ಆಗುತ್ತೆ. ಸೊ ನಾನೇನು ಅದನ್ನ ಇರಬೇಕು ಅದನ್ನ ಹೇಳೇ ಬಿಡ್ತೀನಿ. ಸೊ ನಾನು ಇದೀನಿ, ಈ ಪಾತ್ರ ಅವಳು ಬೇಕಾಗಿತ್ತು, ಎಷ್ಟು ಬೇಕೋ ಅಷ್ಟೇ ಬೇಕು, ಅಷ್ಟರಲ್ಲಿ ಅವಳು ಅಷ್ಟು ಮೋಡಿ ಮಾಡ್ತಾಳೆ. ಆ ಕ್ಯಾರೆಕ್ಟರ್ ಆಗಿರ್ಬೋದು, ಆ ಸಾಂಗಲ್ಲಿ ತುಂಬ ಡಿಫ್ರೆಂಟ್ ಗೆಟಪ್ ಇದೆ, ತುಂಬ ಡಿಫ್ರೆಂಟ್ ಗೆಟಪ್. ಅಷ್ಟರಲ್ಲಿನೇ ನನಗೆ ಇವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸೀನಲ್ಲಿ, ಸಿನಿಮಾದಲ್ಲಿ. ಸೊ ಆಯ್ತಾ?
ನೀವು ಎಷ್ಟು ಎಷ್ಟು ದಿವಸ ಶೂಟ್ ಮಾಡಿದ್ರಿ ನೀವು?
ಶೇಡ್ಸ್ ಏನಿದೆಯಾ?
ಹೌದು ಸರ್, ತುಂಬ ಶೇಡ್ಸ್ ಇದೆ ಸಿನಿಮಾದಲ್ಲಿ.
ಅದೇ ಟೀಸರ್ ನೋಡಿದಾಗ.
ಹೌದು ಹೌದು, ಅದೇನೆ ಸಿನಿಮಾದ ಒಂದು ಇದು ಇದರಲ್ಲೇ ಸ್ಟಾರ್ಟ್ ಆಗೋದು. ಸೊ ತುಂಬ ಒಂದು ತೂಕ ಇರುವಂಥ ಪಾತ್ರ ಇದು, ತುಂಬ ತೂಕ ಇರುವಂಥ ಪಾತ್ರ
ನೀವು ಎಷ್ಟು ದಿವಸ ಶೂಟಿಂಗ್ ಮಾಡಿದ್ರಿ?
ಸರ್. ಸಾಂಗ್ ಒಂದು ಮೂರು ದಿನ, ಸೀನ್ ಒಂದು ತ್ರೀ ಡೇಸ್ ಫೋರ್ ಡೇಸ್ ಮಾಡಿರಬೇಕು ನನ್ನ ನನ್ನ ಸೀನು. ಸೊ ಇಡೀ ಸಿನಿಮಾದ ನಂಗೆ ಗೊತ್ತಿಲ್ಲ. ಹ್ಞೂ
ಈ ಸಿನಿಮಾ ಎಷ್ಟು ಎಷ್ಟು ಜನ ಶೂಟಿಂಗ್?
ಅದೇ ಸಾಂಗ್ ತ್ರೀ ಡೇಸ್ ಶೂಟ್ ಆಯಿತು, ಸೀನ್ ಒಂದು ತ್ರೀ ಫೋರ್ ಡೇಸ್ ಆಯಿತು.
ಸಾಂಗ್ ನೋಡಿದಾರ ನೀವು?
ನಾನು ನೋಡಿಲ್ಲ, ಬಟ್ ಅದು ಸಿನಿಮಾದಲ್ಲಿ ನೀನು ಚೆನ್ನಾಗಿದೆ ಸರ್, thank you.
ರೊಮ್ಯಾಂಟಿಕ್.
ಎಲ್ಲರೂ ನಮಗೇನು ಗೊತ್ತಾ ಸರ್, ನೀವು ಇಷ್ಟಪಟ್ಟು ಜನಗಳಿಗೆ ತಲುಪಿಸುವಂತ ಕಾರ್ಯಕ್ರಮ ನೀವು ಮಾಡ್ತೀರಾ. ಸೊ ನಿಮ್ಮೆಲ್ಲರಿಗೂ thank you so much. ಇವಾಗ ನಾವೇನೇ ಮಾಡಿದ್ರು ನಿಮ್ಮ ಮೂಲಕನೇ ನಾವು ಆ, ಇವಾಗ ಜನಗಳಿಗೆ ತಲುಪಿಸುವಂತ ಕಾರ್ಯ ಮಾಡ್ತೀವಿ. ಸೊ ನಿಮ್ಗೆಲ್ಲರಿಗೂ thank you, thank you so much.
ನಿರ್ದೇಶಕರ ಅಂದರೆ ನಾಯಕಿದು ಚಿಕ್ಕ ಪಾತ್ರನ ಸಿನಿಮಾದಲ್ಲಿ, ಬೇರೆ ಇನ್ಯಾರು ಹೇಳಿ ಬರ್ತಾರ?
ಸರ್, ಚಿಕ್ಕ ಪಾತ್ರ ಅನ್ನೋದಕ್ಕಿಂತ ಅವಳೇ ನಾಯಕಿ ಆದ್ರೂ ಅವಳು ಇಷ್ಟಿರುತ್ತೆ ಅಂತ ಹೇಳಿದ್ದು ನಾನು. ಅಂದ್ರೆ.
ಅವ್ರು ಅವ್ರು ಹೇಳಿ, ಅವರೇ ಪ್ರೊಡ್ಯೂಸರ್.
ಸರ್, ಈಗ ಕಂಪ್ಲೀಟ್.
ಆಡಿಷನ್ ಮಾಡುವಾಗ ಅವರು ನಮ್ಮನ್ನು ನೋಡಿ ಲುಕ್ ವೈಸ್, ಅದ ನಂತರ ಕೆಲವೊಂದು ಸಜೆಸ್ಟ್ ಎಲ್ಲ ಮಾಡಿದರು. ಅಂದರೆ ನಮ್ದು ಆರ್ಟಿಸ್ಟು ಯಾವ ಥರ ಇರಬೇಕು, ಏನು ಸಜೆಷನ್, ಅಥವಾ ಅಲ್ಲಿ ಶೂಟ್ ಮಾಡುವಾಗ ಯಾವ ಥರ ಇರಬೇಕು ಏನಂತ.
ಅಲ್ಲ, ಪಾತ್ರದ ಬಗ್ಗೆ ಹೇಳಿ.
ಪಾತ್ರ ಬಗ್ಗೆ ಹೇಳಬೇಕಂದ್ರೆ ಒಂದು ಡಿಫ್ರೆಂಟ್ ಆಗಿ ಇದೆ. ಸೊ ಅದರಲ್ಲಿ ಏನಂತ ನೀವು ಡೈರೆಕ್ಟ್ ಮೂವಿಲಿ ನೋಡಬೇಕು.